ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ್ವಿ, ದಶರಥನಿಗೆ ಮಕ್ಕಳಾಗಲಿಲ್ಲ ಅನ್ನುವಂತಹ ಚಿಂತೆ, ಹಾಗಾಗಿ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಹೊರಡ್ತಾನೆ. ಋತ್ವಿಜರು ಹಾಗೆ ಮಂತ್ರಿಗಳು ವಸಿಷ್ಠರು ಇವ್ರ ಜೊತೆಗೆ ಸಮಾಲೋಚನೆಯನ್ನು ನಡೆಸಿ ಅಶ್ವಮೇಧ ಯಾಗ ಮಾಡೋದು ಅಂತ ನಿರ್ಧಾರ ಆಗುತ್ತೆ. ಹಾಗೆ ತನ್ನ ರಾಣಿಯರಿಗೆ ಕೂಡ ಹೇಳ್ತಾನೆ. ಇಷ್ಟೆಲ್ಲ ಆಗಿ ಯಜ್ಞದ ತಯಾರಿ ಈಗ ಶುರುವಾಗಿದೆ. ಶುರುವಾದಾಗ ಸುಮಂತ್ರ ಸುಮಂತ್ರ ದಶರಥನ ಅಂತಃಪುರಕ್ಕೆ ಬರ್ತಾನೆ. ಸುಮಂತ್ರ ಯಾರು ಅನ್ನೋದು ನಿಮಗೆ ಗೊತ್ತಿರುತ್ತೆ, ಯಾಕಂದರೆ ಅದು ರಾಮಾಯಣದ ಒಂದು ಪ್ರಸಿದ್ಧ ಪಾತ್ರ. ಎಲ್ಲಿ ನಾವು ಸಾಮಾನ್ಯ ಜನರಲ್ ಆಗಿ ಇರುವ ಕಥೆಯಲ್ಲಿ ನಾವೆಲ್ಲಿ ಕಾಣ್ತೇವೆ ಸುಮಂತ್ರನನ್ನು ಅಂತಂದರೆ, ರಾಮ ವನವಾಸಕ್ಕೆ ಹೊರಡುವಾಗ ರಾಮನನ್ನು ಅಯೋಧ್ಯೆಯಿಂದ ರಥದಲ್ಲಿ ಕೂರಿಸಿಕೊಂಡು ಕರ್ಕೊಂಡು ಹೋಗೋದೆ ಸುಮಂತ್ರ. ಆ ಸುಮಂತ್ರ ಅತ್ಯಂತ ಮೇಧಾವಿಯಾಗಿರುವಂತಹ ಆ ಮಂತ್ರಿಗಳೆಲ್ಲ ಹೇಗಿದ್ರು ಅನ್ನೋದನ್ನು ನಾನು ವಿವರಿಸಿದ್ದೆ. ವೇದ ವೇದಾಂಗದಲ್ಲೂ ನಿಪುಣನಾಗಿದ್ದಂತಹ, ರಾಜ ನೀತಿಯ ಅಷ್ಟೂ ವಿಚಾರಗಳನ್ನು ಬಲ್ಲಂತಹ ಅತ್ಯಂತ ಮೇಧಾವಿಯಾಗಿರುವಂತಹ ಮಂತ್ರಿ ಸುಮಂತ್ರ. ಸುಮಂತ್ರ ಬಂದು ದಶರಥನ ಹತ್ರ ಹೇಳ್ತಾನೆ, ನೀವು ಯಜ್ಞ ದೀಕ್ಷೆಯನ್ನು ತಗೊಂಡಿದ್ದೀರಾ, ಎಲ್ಲರೂ ಯಜ್ಞವನ್ನು ಮಾಡಬೇಕು ಅಂತ ತಯಾರಿ ಶುರುವಾಗಿದೆ. ಈ ಸಂದರ್ಭದಲ್ಲಿ ನಾನು ನಿಮಗೊಂದು ವಿಚಾರವನ್ನು ಹೇಳಬೇಕು. ಏನಂತಂದರೆ, ಇದು ನಾನು ಕೇಳಿರುವಂತಹ ಸಂಗತಿ. ಸನತ್ಕುಮಾರ ಎನ್ನುವ ಮಹರ್ಷಿ ಈಗಲ್ಲ, ಕೃತಯುಗದಲ್ಲಿ ಒಂದಷ್ಟು ಋಷಿಗಳ ಸಮ್ಮುಖದಲ್ಲಿ ಹೇಳಿರುವಂತಹ ವಿಚಾರ ಇದು. ಸನತ್ಕುಮಾರ ಮಹರ್ಷಿಗಳಿಗೆ ಭೂತಕಾಲ, ಭವಿಷ್ಯತ್ಕಾಲ ಹಾಗೆ ವರ್ತಮಾನದ ಅಷ್ಟೂ ಸಂಗತಿಗಳನ್ನು ನೋಡುವಂತಹ, ಕಾಣುವಂತಹ ಸಾಮರ್ಥ್ಯ ಇದ್ದಂತಹ ಮಹರ್ಷಿಗಳು ಅವರು. ಅವರು ಭವಿಷ್ಯತ್ತಿನ ಕಥೆಯನ್ನು, ಅಂದರೆ ಈಗ ಕೃತಯುಗದಲ್ಲಿದ್ದಾರೆ ಅವರು ಕಥೆ ಹೇಳುವವರು, ತ್ರೇತಾಯುಗದಲ್ಲಿ ಇರುವಂತಹ ಭವಿಷ್ಯವನ್ನು ಕಂಡು ಒಂದು ವಿಚಾರವನ್ನು ಹೇಳಿರುವಂತಹ ಸಂಗತಿ ಇದು ನಾನು ನಿಮಗೆ ತಿಳಿಸ್ಬೇಕು ಅಂತ ಸುಮಂತ್ರ ಹೇಳ್ತಾನೆ. ಏನದು ವಿಚಾರ ಅಂತ ಕೇಳಿದ್ರೆ ದಶರಥನಿಗೆ ಸಂಬಂಧಪಟ್ಟದ್ದೇ ವಿಚಾರ. ಸನತ್ಕುಮಾರ ಮಹರ್ಷಿಗಳು ಹಾಗಿದ್ರೆ ಏನು ಕತೆ ಹೇಳಿದ್ರು, ಏನದು ವಿಚಾರ ಅಂತಂದರೆ ಅದನ್ನು ಸುಮಂತ್ರ ಈಗ ದಶರಥನಿಗೆ ಹೇಳ್ತಾ ಹೋಗ್ತಾನೆ. ಕಶ್ಯಪ ಋಷಿಗಳಿಗೆ ವಿಭಾಂಡಕ ಎನ್ನುವಂತಹ ಮಗ ಇರ್ತಾನೆ. ವಿಭಾಂಡಕನ ಮಗನೇ ಋಷ್ಯಶೃಂಗ. ಋಷ್ಯಶೃಂಗನ ಹೆಸರು ಬಂದ ಕೂಡಲೇ ಈಗ ನಿಮಗೆ ಗೊತ್ತಾಗಿರುತ್ತೆ, ಋಷ್ಯಶೃಂಗನ ನೇತೃತ್ವದಲ್ಲಿಯೇ ಪುತ್ರಕಾಮೇಷ್ಟಿ ಯಾಗ ಆಗೋದು ಅನ್ನುವಂತಹ ಮಾಹಿತಿ ನಮಗೆಲ್ಲ ಕಥೆಗಳಲ್ಲಿ ಸಿಗುತ್ತೆ. ಋಷ್ಯಶೃಂಗ ಋಷ್ಯಶೃಂಗ ಅನ್ನೋ ಹೆಸರನ್ನು ಕೇಳಿದ್ದೇವೆ, ಅವರು ಬಂದು ತಪಸ್ವಿಗಳು ಮಾಡಿಕೊಡ್ತಾರೆ ಅಂತ ಗೊತ್ತು. ಆದರೆ ಋಷ್ಯಶೃಂಗ ಯಾರು, ಏನವರ ಮಹತ್ವ, ಯಾಕಾಗಿ ಅವರೇ ಬರಬೇಕಾಗಿತ್ತು, ಇದರ ಉಪಕಥೆ ಇಲ್ಲಿದೆ. ಬಹಳ ಚಂದದ ಕಥೆ ಇದು. ಋಷ್ಯಶೃಂಗರು ವಿಭಾಂಡಕ ಋಷಿಯ ಮಗ.
ಋಷ್ಯಶೃಂಗರು ಎಂಥವರಾಗಿದ್ರಂತೆ ಅಂದರೆ, ಅವರು ವನದಲ್ಲಿ ವಿಭಾಂಡಕ ಋಷಿಯ ಜೊತೆಗೆ ವಾಸ ಮಾಡ್ತಾಯಿದ್ರು. ಆ ಕಾಡಿನ ವಾಸವನ್ನು ಬಿಟ್ಟು ಅವರು ಹೊರಗಡೆ ಹೋಗಿದ್ದೇ ಇಲ್ಲ. ಹೊರ ಪ್ರಪಂಚ ಹೇಗಿದೆ ಅನ್ನೋದೇ ಅವರಿಗೆ ಗೊತ್ತಿಲ್ಲ. ತನ್ನ ತಂದೆಯನ್ನ ಬಿಟ್ಟು ಬೇರೆ ಪುರುಷರನ್ನಾಗಲಿ ಸ್ತ್ರೀಯನ್ನಾಗಲಿ ಅವರು ಅವರು ನೋಡಿದ್ದು ಇಲ್ಲ. ಕೇವಲ ಅವರು ಅವರ ತಂದೆ ಇಬ್ಬರೇ. ಹೀಗೆ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಂತಹ ಋಷ್ಯಶೃಂಗರು ಬ್ರಹ್ಮಚರ್ಯದಲ್ಲಿ ಇದ್ದವರು. ಬ್ರಹ್ಮಚರ್ಯವನ್ನು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಂತಹ ಋಷ್ಯಶೃಂಗರು ತಪಸ್ವಿಗಳು, ತುಂಬ ಪುಣ್ಯವಂತ ಋಷಿಯಾಗಿದ್ದವರು. ತಾನಾಯಿತು, ತನ್ನ ತಂದೆಯ ಸೇವೆ ಆಯಿತು ಅಂತ ಕಾಡಲ್ಲಿ ಇದ್ದಂತಹ ಹೊತ್ತು, ಇದೇ ಹೊತ್ತಲ್ಲಿ ಅಲ್ಲಿ ಅಂಗದೇಶದಲ್ಲಿ ರೋಮಪಾದ ಎನ್ನುವಂತಹ ಮಹಾಪರಾಕ್ರಮಿ ರಾಜ ಇದ್ದ. ಆ ರಾಜ ಮಹಾಪರಾಕ್ರಮಿ, ಒಳ್ಳೆಯ ರಾಜ. ಆದರೆ ಒಂದು ಅಧರ್ಮವನ್ನು ಮಾಡಿದ್ದಕ್ಕಾಗಿ, ಧರ್ಮ ಮಾರ್ಗದಿಂದ ದೂರ ಹೋಗಿದ್ದಕ್ಕಾಗಿ ಅಲ್ಲಿ ಏನಾಗಿರುತ್ತೆ ಅಂದರೆ, ಆ ರಾಜ್ಯದ ರಾಜ್ಯದಲ್ಲಿ ಅಂಗದೇಶದಲ್ಲಿ ಬಹಳ ಕಾಲದಿಂದ ಕ್ಷಾಮ ಆಗಿರುತ್ತೆ, ಮಳೆಯೇ ಬಂದಿರೋದಿಲ್ಲ. ಅವನಿಗೆ ಗೊತ್ತಾಗಿರುತ್ತೆ ಇದು ತಾನು ಮಾಡಿದ ಅಧರ್ಮದಿಂದಾಗಿಯೇ ಆಗಿರುವಂಥದ್ದು ಅಂತ ಹೇಳಿ ಬ್ರಾಹ್ಮಣರನ್ನು ಕರೆಸಿ, ನನ್ನಿಂದ ತಪ್ಪಾಗಿದೆ, ಅನ್ಯಾಯ ಆಗಿದೆ, ಇದಕ್ಕೆ ನಾನು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೂ ತಯಾರಿದ್ದೇನೆ, ಏನು ಮಾಡಬೇಕು, ಕ್ಷಾಮದಿಂದ ಜನರೆಲ್ಲ ಒದ್ದಾಡ್ತಾ ಇದ್ದಾರೆ, ಏನು ಮಾಡಬೇಕು, ಇದು ಸರಿಯಾಗಬೇಕು ಅಂತಂದರೆ ಅಂತ ಆ ಬ್ರಾಹ್ಮಣರಲ್ಲಿ ಕೇಳಿದಾಗ, ನಿನ್ನ ಯೋಚನೆ ಸರಿಯಾಗಿದೆ, ನಿನಗೆ ಈ ಯೋಚನೆ ಬಂತಲ್ಲ ಅಂತ ಅವರಿಗೆ ಖುಷಿಯಾಗುತ್ತೆ. ಖುಷಿಯಾಗಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ಇದಕ್ಕೆ ಒಂದು ಪರಿಹಾರ ಇದೆ. ಏನು ಪರಿಹಾರ ಅಂತಂದರೆ, ಕಾಡಿನಲ್ಲಿ ವಿಭಂಡಕ ಋಷಿಯ ಜೊತೆಗೆ ಋಷ್ಯಶೃಂಗ ಇರ್ತಾನೆ, ಋಷ್ಯಶೃಂಗನನ್ನು ನಮ್ಮ ರಾಜ್ಯಕ್ಕೆ ಕರ್ಕೊಂಡು ಬರಬೇಕು. ಋಷ್ಯಶೃಂಗ ಯಾವಾಗ ನಮ್ಮ ರಾಜ್ಯಕ್ಕೆ ಬರ್ತಾನೋ ಆಗ ಈ ರಾಜ್ಯದಲ್ಲಿ ಮಳೆ ಆಗುತ್ತೆ. ಯಾಕಂದರೆ ಅಂತಹ ಪುಣ್ಯಾತ್ಮನಾಗಿದ್ದಂತಹ ಋಷಿ ಋಷ್ಯಶೃಂಗ. ಆದರೆ ಆತ ಬ್ರಹ್ಮಚರ್ಯ ವ್ರತದಲ್ಲಿ ಇರುವಂಥವನು, ಕಾಡನ್ನು ಬಿಟ್ಟು ಒಂದೇ ಒಂದು ಬಾರಿಯೂ ಕೂಡ ನಗರದಕ್ಕೆ ಬಂದಿರೋದು ಹೋಗಲಿ, ನಗರದ ಜನರನ್ನೂ ನೋಡಿಲ್ಲ. ಅವನು ಅವನಪ್ಪ ಇಬ್ಬರೇ ಇರುವಂಥದ್ದು. ಅಂತಹ ಬ್ರಹ್ಮಚರ್ಯದಲ್ಲಿರುವಂತಹ ಋಷಿಯನ್ನು ಇಲ್ಲಿ ಕರೆದುಕೊಂಡು ಬರೋದು ಹೇಗೆ ಅನ್ನೋದು ಒಂದನೇ ಸಮಸ್ಯೆ. ಆದರೆ ಇನ್ನೊಂದು ಹೇಳ್ತಾರೆ ಅವರು ಬ್ರಾಹ್ಮಣರು, ಅವನನ್ನು ಕರೆದುಕೊಂಡು ಬಂದು ನಿನ್ನ ಮಗಳಾಗಿರುವಂತಹ ಶಾಂತೆಗೆ ಮದುವೆ ಮಾಡಿ ಕೊಡಬೇಕು ಅಂತ ಹೇಳ್ತಾರೆ. ರೋಮಪಾದನಿಗೆ ಶಾಂತೆ ಎನ್ನುವ ಹೆಸರಿನ ಮಗಳಿರ್ತಾಳೆ, ಶಾಂತಾದೇವಿ ಅಂತಲೂ ಕರೀತಾರೆ ಅವಳನ್ನು. ಶಾಂತೆಯ ಜೊತೆಗೆ ಮದುವೆ ಮಾಡಿ ಕೊಡಬೇಕಾಗತ್ತೆ ಅಂತ ಹೇಳ್ತಾರೆ. ಈಗ ಫಜೀತಿಗೆ ಸಿಕ್ಕೋಯ್ತು ರಾಜನಿಗೆ. ಮೊದಲೇ ಋಷ್ಯಶೃಂಗರು ಕಾಡಿನ ವಾ ಕಾಡಿನಲ್ಲಿ ವಾಸ ಮಾಡ್ತಾ ಇರುವಂಥವ್ರು, ಬ್ರಹ್ಮಚರ್ಯ ವ್ರತದಲ್ಲಿರುವಂಥವ್ರು, ಮಹಾನ್ ತಪಸ್ವಿಗಳು. ಸರಿ, ಅವರನ್ನ ಕರ್ಕೊಂಡು ಬರಬೇಕು ಅನ್ನೋದೇ ಒಂದು ದೊಡ್ಡ ಕೆಲಸ. ಈಗ ಮದುವೆ ಬೇರೆ ಮಾಡಬೇಕಲ್ಲ ಮಗಳ ಜೊತೆಗೆ, ಇದು ಹೇಗಪ್ಪ ಬಹಳ ಕಷ್ಟದ ಕೆಲಸ ಅಂತ ಅನ್ಸುತ್ತೆ. ಜೊತೆಗೆ ವಿಭಂಡಕ ಋಷಿಯ ಶಾಪದ ಭಯ ಬೇರೆ ಇರುತ್ತೆ. ಏನೋ ಕರ್ಕೊಂಡು ಬಂದ್ಬಿಡೋದು, ಎಲ್ಲೋ ಶಾಪಕ್ಕೆ ಗುರಿಯಾಗೋದು, ಅದು ಇನ್ನೊಂದು ಸಮಸ್ಯೆಗೆ ಕಾರಣ ಆಗ್ಬಿಟ್ರೆ ಅಂತ ಹೇಳಿ ಬಹಳ ಆತಂಕ ಆಗುತ್ತೆ. ಸರಿ, ಏನು ಮಾಡೋಣ ಅಂತ ಮಂತ್ರಿಗಳು ಬ್ರಾಹ್ಮಣರು ಎಲ್ಲ ಸೇರಿ ಸಮಾಲೋಚನೆ ಮಾಡ್ತಾರೆ. ಇದಕ್ಕೆ ಬ್ರಾಹ್ಮಣರನ್ನೇ ಕಳಿಸಿಬಿಡೋಣ ಅಂತ ಆಗುತ್ತೆ. ಆಗ ಅವ್ರು ಹೇಳ್ತಾರೆ, ಇದಕ್ಕೆ ಒಂದು ಮಾರ್ಗ ಇದೆ, ನಾವು ಹೋದರೂ ಕೂಡ ಇದು ಕೆಲಸ ಆಗೋದಿಲ್ಲ, ಇದಕ್ಕೆ ಒಂದು ಬೇರೆ ರೀತಿಯ ಮಾರ್ಗ ಇದೆ. ನಗರದಲ್ಲಿರುವಂತಹ ವೇಶ್ಯೆಯರನ್ನು ಕಾಡಿಗೆ ಕಳಿಸೋಣ, ಅವರ ಮೂಲಕವಾಗಿ ಒಂದು ಉಪಾಯವನ್ನು ಮಾಡಿ ಋಷ್ಯಶೃಂಗನನ್ನು ಇಲ್ಲಿ ಕರೆದುಕೊಂಡು ಬರೋದಕ್ಕೆ ಸಾಧ್ಯ ಇದೆ ಅಂತ ಅವರೊಂದು ಉಪಾಯವನ್ನು ಹೇಳ್ತಾರೆ. ಏನದು ಉಪಾಯ? ಬಹಳ ಏನು ಸರ್ಕಸ್ ಮಾಡ್ತಾರೆ ಇದು ಸಿದ್ಧಿ ಆಗೋದಕ್ಕೋಸ್ಕರ. ಏನದು ಉಪಾಯ ಅಂತಂದರೆ, ಋಷ್ಯಶೃಂಗ ಋಷಿಗಳು ಸದಾ ತಪಸ್ಸಿನಲ್ಲಿ ಹಾಗೆ ಅಧ್ಯಯನದಲ್ಲಿ ನಿರತರಾಗಿರುವಂಥವರು. ಅವರಿಗೆ ಇಲ್ಲಿಯ ತನಕ ಸ್ತ್ರೀಯನ್ನು ನೋಡಿದ್ದೇ ಇಲ್ಲ. ಜೊತೆಗೆ ರೂಪ, ಗಂಧ, ಸ್ಪರ್ಶ ಇವುಗಳ ಸಂಬಂಧಿತವಾಗಿರುವಂತಹ ಸುಖದ ಅನುಭವ ಇಲ್ಲದೆ ಇರುವಂಥವರು. ಇವರ ಹತ್ತಿರ ನಗರದ ವೇಶ್ಯರನ್ನ ಕಳಿಸಿ ಒಂದು ಉಪಾಯದ ಮೂಲಕ ಅವರನ್ನು ಕರ್ಕೊಂಡು ಬರೋಣ ಅಂತ ಹೇಳಿ ಎಲ್ಲ ಬ್ರಾಹ್ಮಣರು ನಿರ್ಧಾರ ಮಾಡ್ತಾರೆ. ಅದಕ್ಕೆ ಯಾರನ್ನ ಆಯ್ಕೆ ಮಾಡ್ತಾರೆ ಅಂತಂದರೆ ಬಹಳ ಸುಸಂ ಸುಸಂಸ್ಕೃತವಾಗಿರುವಂತಹ ನಗರದ ವೇಶ್ಯ ಸ್ತ್ರೀಯರನ್ನು ಆಯ್ಕೆ ಮಾಡ್ತಾರೆ, ಒಂದು ಐದಾರು ಜನರನ್ನು. ಅವರಿಗೆ ಉಪಾಯವನ್ನು ಹೇಳ್ತಾರೆ, ಏನು ಮಾಡಬೇಕು ಅಂತ ಹೇಳುವ ಉಪಾಯವನ್ನು ಹೇಳ್ತಾರೆ. ಅವರು ಸಾಲಂಕೃತರಾಗಿ ಸರ್ವಾಭರಣ ಭೂಷಿತರಾಗಿ ಬಹಳ ಸುಂದರವಾದಂತಹ ಚೆಲುವೆಯರಾಗಿರುವಂತಹ ಸ್ತ್ರೀಯರಾಗಿರ್ತಾರೆ. ಅವರೆಲ್ಲರೂ ಕೂಡ ಲಲನಾಮಣಿಗಳು ಅಂತ ಹೇಳ್ತಾರಲ್ಲ, ರಮಣೀಯ ರೂಪ ಲಾವಣ್ಯ ಮನೋಹರವಾಗಿರುವಂತಹ ಸುಂದರಿಯಾಗಿರ್ ಸುಂದರಿಯರಾಗಿರ್ತಾರೆ ಅವರು. ಅವರನ್ನು ಒಂದಷ್ಟು ಜನರನ್ನು, ಅವರು ಸುಸಂಸ್ಕೃತರು ಕೂಡ, ಅವರನ್ನು ಋಷ್ಯಶೃಂಗನನ್ನು ಹೇಗಾದರೂ ಮಾಡಿ ಒಲಿಸಿ ಕರೆದುಕೊಂಡು ಬರಬೇಕು ಅಂತ ಕಾಡಿಗೆ ಕಳಿಸ್ತಾರೆ. ಅವರು ದಿವ್ಯಾಸ್ತ್ರ ಆಭರಣಗಳನ್ನು ಎಲ್ಲವನ್ನ ತೊಟ್ಟು ಎಲ್ಲಿ ಋಷ್ಯಶೃಂಗ ಮತ್ತು ವಿಭಂಡಕ ಋಷಿಗಳ ಆಶ್ರಮ ಇರುತ್ತಲ್ಲ, ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ತಾತ್ಕಾಲಿಕವಾಗಿರುವಂತಹ ಟೆಂಪೊರರಿ ನಿವಾಸವನ್ನು ಕಟ್ಕೊಂಡು ಅಲ್ಲಿ ಇರ್ತಾರೆ. ಈಗ ಮುಂದೆ ಋಷ್ಯಶೃಂಗನನ್ನು ಹೇಗಾದರೂ ಮಾಡಿ ಮನವೊಲಿಸುವಂತಹ ಕೆಲಸ ಕಾರ್ಯ ಅವರಿಗೆ ಸಿಕ್ಕಿದೆ. ಆದರೆ ಒಂದು ಕಡೆಯಿಂದ ವಿಭಾಂಡಕ ಋಷಿಯ ಶಾಪ ಸಿಗಬಹುದು ಅನ್ನುವಂತಹ ಆತಂಕ ಕೂಡ ಇದೆ. ಈ ಅತ್ಯಂತ ಸುಂದರವಾಗಿರುವಂತಹ ಸ್ತ್ರೀಯರು ಆ ವನದಲ್ಲಿ ಹೋಗಿ ಋಷ್ಯಶೃಂಗನನ್ನು ಹೇಗಾದರೂ ಮಾಡಿ ಕರ್ಕೊಂಡು ಬರಬೇಕು ಅನ್ನುವಂತಹ ಯೋಚನೆಯಲ್ಲಿ ಅಲ್ಲಿ ಇರ್ತಾರೆ. ಆದರೆ ಅದವರಿಗೆ ಸಾಧ್ಯ ಆಗುತ್ತಾ ಅಥವಾ ವಿಭಂಡಕ ಋಷಿಯ ಶಾಪಕ್ಕೆ ಒಳಗಾಗ್ತಾರಾ, ಮುಂದೇನಾಗುತ್ತೆ ಅನ್ನೋದನ್ನು ಮುಂದಿನ ರಾಮಾಯಣ ಕಥನದ ಸಂಚಿಕೆಯಲ್ಲಿ ಹೇಳ್ತೀನಿ. ಈ ಕಥೆಯನ್ನು ಕೇಳಿದ ನಂತರ ಖಂಡಿತ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳೋದನ್ನು ಮಾತ್ರ ಮರಿಲೇಬೇಡಿ ಅನ್ನುವ ಕೋರಿಕೆಯ ಜೊತೆಗೆ ಇವತ್ತಿನ ಕಥೆಯನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.